ಆನೆ ಲದ್ದಿ, ಆನೆ ಲದ್ದಿ ಇದು. ನಮಸ್ತೆ ಸ್ನೇಹಿತರೆ, ಹಾವುಗಳನ್ನ ಸಂರಕ್ಷಣೆ ಮಾಡಿ ಕಾಡಿಗೆ ಬಿಡೋಣ ಅಂತ ಬಂದಿದ್ದೀವಿ. ಬನ್ನಿ ಬಿಡೋಣ. ಇದು ಕೇರೆ ಹಾವು ಸ್ನೇಹಿತರೆ. ಇದು ಇಂಗ್ಲೀಷಲ್ಲಿ ರ್ಯಾಟ್ ಸ್ನೇಕ್ ಅಂತ ಕರೀತಾರೆ ಇದನ್ನು. ಸುಮಾರು ಒಂದು ಇನ್ನೊಂದು ಐದಾರು ತಿಂಗಳು ಮರಿ ಇರ್ಬೇಕಷ್ಟೇ ಇದು. ಹೋಗೋದು ತುಂಬ ಅವಸರದಲ್ಲಿದೆ ಇದು. ಸ್ನೇಹಿತರೆ, ಇದು ಕೂಡ ಕೇರೆ ಹಾವೇನೆ. ಇದು ಒಳಗಡೆನೆ ಪೊರೆ ಬಿಟ್ಬಿಟ್ಟಿದೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಸ್ನೇಹಿತರೆ. ಹಲೋ, ಬನ್ನಿ ಸರ್, ನಿದ್ದೆ ಮಾಡಿ ಸಾಕು. ಬನ್ನಿ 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 ಬನ್ನಿ. ಬನ್ನಿ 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 ಬನ್ನಿ. ವಾವ್, ಪೊರೆ ಬಿಚ್ಚಿದ ಮೇಲೆ ತುಂಬ ಚೆನ್ನಾಗಿ ಎಷ್ಟು ಸುಂದರವಾಗಿದೆ ನೋಡಿ ಸ್ನೇಹಿತರೆ. ವಾವ್, ಓಡಿ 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 ಓಡಿ. ಸ್ನೇಹಿತರೆ, ಇದು ಮಂಡಲದ ಇಂಗ್ಲೀಷಲ್ಲಿ ರಸಲ್ಸ್ ವೈಪರ್ ವೈಪರ್ ಅಂತ ಕರೀತಾರೆ. ಇದು ತುಂಬ ವಿಷಕಾರಿಯಾದಂಥ ಹಾವು ಸ್ನೇಹಿತರೆ ಇದು.
ಸ್ನೇಹಿತರೆ, ಇದು ನಾಗರಹಾವು, ಇಂಗ್ಲೀಷಲ್ಲಿ ಸ್ಪೆಕ್ಟಿಕಲ್ ಕೋಬ್ರಾ ಅಂತ ಕರೀತಾರೆ ಇದನ್ನು. ಇದು ಕೂಡ ತುಂಬ ವಿಷಕಾರಿಯಾದಂಥ ಹಾವು. ಹಲೋ, ಹೋಗಿ ಹೋಗಿ, ಓಡಿ ಓಡಿ ಸರ್, ಓಡಿ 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 ಓಡಿ, ಹೋಗಿ ಸರ್, ಹೋಗಿ ಸರ್. ಸ್ನೇಹಿತರೆ, ಇದು ಕೂಡ ನಾಗರಹಾವು. ಇದು ಪೊರೆ ಬಿಚ್ಚೋ ಟೈಮ್ ಬಂದಿದೆ ನೋಡಿ. ಆಗ ಅಲ್ಲಲ್ಲಲ್ಲಿ ಪೊರೆ ಬಿಚ್ಕೋತಾ ಇದೆ ಸ್ನೇಹಿತರೆ, ನೀವು ನೀವು ನೋಡ್ಬೋದು. ನೀವು ಅಲ್ಲಲ್ಲಿ ಪೊರೆನ ಬಿಚ್ತಾ ಇದೆ. ಸೊ ಇವಾಗ ಬಿಟ್ಟ ಮೇಲೆ ತಾನಾಗಿ ಅದೇ ಯಾವ್ದಾದ್ರು ಕಲ್ಲು ನಡುವೆ, ಗಿಡದ ನಡುವೆ ಸೇರಿಕೊಂಡು ಪೊರೆ ಬಿಚ್ಕೊಳ್ಳುತ್ತೆ ಸ್ನೇಹಿತರೆ. ಇವಾಗ ಹಲೋ, ಬನ್ನಿ, ಹಲೋ, ಬನ್ನಿ ಸರ್. ಸ್ನೇಹಿತರೆ, ನನಗೆ ನನ್ನ ಕಡೆಯಿಂದ ನಿಮಗೆ ಒಂದು ಸಣ್ಣ ಒಂದು ಕಿವಿ ಮಾತು. ತಾವೆಲ್ಲರೂ ಟ್ರಾವೆಲಿಂಗ್ ಹೋಗ್ಬೇಕು ಹೋಗ್ತಿರುವಾಗ, ಎಲ್ಲಾದರೂ ಕಾಡಿನ ಕಡೆ ಏನಾದ್ರು ಟ್ರಿಪ್ ಗಿಪ್ ಹೋಗುವಾಗ ದಯವಿಟ್ಟು ಸ್ಮೋಕ್ ಮಾಡಿನೋ ಅಥವಾ ಇನ್ನೊಂದು ಏನೋ ಇದು ಕಡ್ಡಿ, ಬೆಂಕಿ ಕಡ್ಡಿನ ಕಾಡಲ್ಲಿ ಹಂಗೆ ಕೆಡಿಸ್ತೇನೆ ಇಡೋದು. ಹಿಂಗೆ ಮಾಡೋದ್ರಿಂದ ಕಾಡೆಲ್ಲ ತುಂಬ ಒಣಗಿದೆ. ನೀವು ಹಂಗೆ ಮಾಡೋದ್ರಿಂದ ಕಾಡಿಗೆಲ್ಲ ಬೆಂಕಿ ಹತ್ಕೊಂಡು ತುಂಬ ಪ್ರಾಣಿ ಪಕ್ಷಿಗಳೆಲ್ಲ ಬದುಕ್ತಾ ಇರ್ತದೆ ಸ್ನೇಹಿತರೆ ಕಾಡಲ್ಲಿ, ಅದಕ್ಕೆಲ್ಲ ತೊಂದರೆ ಆಗುತ್ತೆ. ಹಾಗೆಯೇ ನಮ್ಮ ಪರಿಸರಕ್ಕೆ ನಾವೇನೇ ಆಪತ್ತನ್ನ ತಂದು ಇಟ್ಕೊಂಡಂಗಾಗುತ್ತೆ. ಸೊ ದಯವಿಟ್ಟು ಯಾರೂ ಕಾಡಿನ ಅಕ್ಕಪಕ್ಕದಲ್ಲಿ ಎಲ್ಲೂ ಬೆಂಕಿ ಇಡೋದಾಗಲಿ ಅಥವಾ ಸ್ಮೋಕ್ ಮಾಡಿ ಕಡ್ಡಿನ ಹಂಗೆ ಕೆಡಿಸ್ತೇ ಇಡೋದಾಗಲಿ ದಯವಿಟ್ಟು ಮಾಡಬೇಡಿ. ಯಾಕಂದರೆ ಇದು ನಮ್ಮ ಪರಿಸರಕ್ಕೆ ನಾವೇ ತೊಂದರೆ ಮಾಡ್ಕೊಂಡಂಗಾಗತ್ತೆ. ಅಲ್ಲಿ ತುಂಬ ಪ್ರಾಣಿ ಪಕ್ಷಿಗಳೆಲ್ಲ ಬದುಕ್ತಾ ಇರ್ತವೆ. ಸೊ ಅದಕ್ಕೆಲ್ಲ ನಾವು ತೊಂದರೆ ಮಾಡೋಕ್ಕಾಗತ್ತೆ. ದಯವಿಟ್ಟು ನನ್ನ ಕಡೆಯಿಂದ ನಾನೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ನೋಡಿ, ಮಳೆಯಿಂದನೇ ಎಷ್ಟೊಂದು ಒಣಗೋಗ್ಬಿಟ್ಟಿದೆ ಕಾಡು. ನೀವೇನೋ ಸೊ ಕೆಲವರು ಸ್ಮೋಕ್ ಮಾಡೋರ್ಗೆ ಹೇಳ್ತೀನಿ, ಸ್ಮೋಕ್ ಮಾಡೋರಲ್ಲ ಅದರಲ್ಲೂ ಕೆಲವ್ರಿಗೆ ಹೇಳ್ತೀನಿ, ಆ ಥರ ಏನೋ ತಿಳಿದೇನೆ ಆ ಥರ ಬೆಂಕಿ ಇಡೋರ್ಗೆ ಹೇಳ್ತೀನಿ. ನೀವು ಎಲ್ಲೋ ಸ್ಮೋಕ್ ಮಾಡಿನೋ ಏನೋ ಹಂಗೆ ಇಟ್ಬಿಡ್ತೀರಾ. ಅಥವಾ ಇನ್ನೊಂದು ಇಶ್ಯೂ ಏನಪ್ಪ ಅಂದರೆ, ಕೆಲವರು ಏನೋ ಸೌದೆ ಕಡಿಯೋರು, ಹಾಗೆ ದನ ಕುರಿ ಆಡು ಎಮ್ಮೆ ಈ ಥರ ಮೇಯ್ಸೋರೆಲ್ಲ ಅದು ನೆಕ್ಸ್ಟು ಮೇವು ಚೆನ್ನಾಗಿ ಬರುತ್ತೆ ಅಂತ ಬ ಬೆಂಕಿ ಇಟ್ಬಿಡ್ತಾರೆ. ಹಂಗೆ ಮಾಡೋದ್ರಿಂದ ಏನೋ ಅವರು ಮೇವುಗೋಸ್ಕರ ಅಂತ ಮಾಡ್ತೀರ ನೀವು, ಆದರೆ ಇಲ್ಲಿ ಎಷ್ಟೋ ಪ್ರಾಣಿಗಳು, ಆನೆ, ಜಿಂಕೆ, ಕರಡಿ, ಎಮ್ಮೆ, ಕಾಡೆಮ್ಮೆ, ನವಿಲು, ತುಂಬ ಪಕ್ಷಿಗಳೆಲ್ಲ ಬದುಕ್ತಾ ಇರ್ತವೆ. ಅದಕ್ಕೆ ತುಂಬ ತೊಂದರೆ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ನಿಮ್ಮ ಒಂದು ಏನೋ ಒಂದು ಅನಾ ಅನಾಗರಿಕತೆಯಿಂದನೋ ಅಥವಾ ನಿಮ್ಮ ಸಣ್ಣ ಒಂದು ಅನುಕೂಲಕ್ಕೋಸ್ಕರನೋ ದಯವಿಟ್ಟು ಹಂಗೆ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಪರಿಸರಕ್ಕೆ ನಾವೇ ತೊಂದರೆನ ತಂದಿಟ್ಕೊಳಕ್ಕಾಗುತ್ತೆ. ಈ ಕಾಡಿಗೆ ಬೆಂಕಿ ಹಾಕೋದು ನಮಗೆ ನಾವೇ ಬೆಂಕಿ ಹಾಕೊಂಡಂಗೆ ಸ್ನೇಹಿತರೆ. ದಯವಿಟ್ಟು ಹಂಗೆ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಹಾಗೇನೆ ಈ ಪ್ರಾಣಿ ಪಕ್ಷಿಗಳನ್ನು ತಂದು ಅದರ ಜಾಗಕ್ಕೆ ಸೇರಿಸೋದ್ರಲ್ಲಿ ಏನೋ ಒಂಥರ ಖುಷಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಈ ಕೆಲಸ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಗೆ ಗೊತ್ತಿರೋರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ಸ್ನೇಹಿತರೆ.